Bagalkot ಜಿಲ್ಲೆಯ ಬೀಳಗಿ ಪಟ್ಟಣದಲ್ಲಿ ಜಿಲ್ಲಾಡಳಿತ, ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಬಾಗಲಕೋಟೆ ಹಾಗೂ ಪಟ್ಟಣ ಪಂಚಾಯತ್ ಕಾರ್ಯಾಲಯ ಬೀಳಗಿ ಇವರ ಸಹಯೋಗದೊಂದಿಗೆ ಡೇ ನಲ್ಮಾ ಯೋಜನೆಯ ಪಿಎಂ ಸ್ವನಿಧಿ ಸೇ ಸಮೃದ್ಧಿ ಯೋಜನೆಯಡಿಯಲ್ಲಿ ಬೀದಿ ಬದಿ ವ್ಯಾಪಾರಿಗಳ 2 ದಿನದ ಸ್ವನಿಧಿ ಸೇ ಸಮೃದ್ಧಿ ಯೋಜನೆಯ ಉತ್ಸವಕ್ಕೆ ಬೀಳಗಿ ಮತಕ್ಷೇತ್ರದ ಶಾಸಕರಾದ ಜೆಟಿ ಪಾಟೀಲ್ ರವರ ಅಧ್ಯಕ್ಷತೆಯಲ್ಲಿ ರಿಬ್ಬನ್ ಕಟ್ ಮಾಡುವ ಮೂಲಕ ಹಾಗೂ ಜಾನಕಿ ಕೆಎಂ ದೀಪ ಬೆಳಗಿಸಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಯಾದ ಜಾನಕಿ ಕೆಎಂ ರವರು ಬೀದಿ ವ್ಯಾಪಾರಿಗಳನ್ನು ಉದ್ದೇಶಿಸಿ, ವ್ಯಾಪಾರಸ್ಥರ ಆತ್ಮವಿಶ್ವಾಸ ಕೊಡಬೇಕು, ಆರ್ಥಿಕ ಮಟ್ಟ ಹೆಚ್ಚಾಗಬೇಕು, ಅವರ ವಸ್ತುಗಳ ಗುಣಮಟ್ಟ ಜಾಸ್ತಿಯಾಗಬೇಕೆಂದು, ಕಾರ್ಯಕ್ರಮದ ಉದ್ದೇಶ, ತಮ್ಮ ಹಕ್ಕುಗಳ ಹಾಗೂ ಸರ್ಕಾರದ ಸವಲತ್ತುಗಳನ್ನು ಪಡೆಯುವ ಬಗ್ಗೆ ವಿವರಿಸಿದರು. ಈ ಕಾರ್ಯಕ್ರಮದಲ್ಲಿ ದಂಡಾಧಿಕಾರಿ ಸುಹಾಸ್ ಇಂಗ್ಲೆ, ಸಿಪಿಐ ಬಸವರಾಜ್ ಹಳಬಣ್ಣವರ್, ಮುಖ್ಯಾಧಿಕಾರಿ ದೇವೇಂದ್ರ ದನ್ಪಾಲ್, ವೈದ್ಯಾಧಿಕಾರಿ ಡಾಕ್ಟರ್ ಕುಸುಮಾ ಮಾಗಿ ಮತ್ತು ಪಡಿಯಪ್ಪ ಕರಿಗಾರ್, ಅಜೀಜ್ ಬಾಯಿ ಸರ್ಕಾರ್, ಹಲವಾರು ಗಣ್ಯರು, ಬೀದಿ ವ್ಯಾಪಾರಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು. ರಿಯಾಜ್ ಅತ್ತಾರ್ ಜೊತೆ ಕಾಜಮೈನುದ್ದೀನ್ ತಹಶೀಲ್ದಾರ್, JK news Kannada, Bilagi.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಪೊಲೀಸರು ನನ್ನ ಮನಸ್ಸಿನ ತಕ್ಕ ಕೆಲಸ ಮಾಡೋದು. ಶಿಸ್ತು ಅನ್ನುವಂಥದ್ದು ಬೀಳಗಿ ಪಟ್ಟಣಗಳು ಇನ್ನೂ ಬರುವಲ್ದು. ಎಷ್ಟು ಸರಿ ಹೇಳಿನಿ, ಒಬ್ಬರು ನೆನೆಸ್ಬೇಕು, ರವಿಚಂದ್ರ. ಆ ಮನುಷ್ಯ ಇದ್ದಾಗ ಯಾವ ಒಬ್ಬ ಬೀಳಿಗೆಯೊಳಗೆ ನಾನು ಹಿಡ್ಕೊಂಡು ಅಪ್ಪಿತಪ್ಪಿ ವಾಹನಗಳನ್ನ ಬೇಕಾಬಿಟ್ಟಿಯಾಗಿ ನಿಲ್ಲಿಸುವಂಥ ಧೈರ್ಯ ಮಾಡ್ತಿದ್ದಿಲ್ಲ. ನೋಡ್ರಿ, ಹಳಬಣ್ಣವ್ರು ಇವತ್ತು ಅವ್ನು ನೆನೆಸ್ತೀನಿ, ಬೆಳವಡಿ ನೆನೆಸ್ತೀನಿ, ಆಮೇಲೆ ನಮ್ಮ ಶಿರೂರವ್ರು ನೆನೆಸ್ತೀನಿ. ಹಿಂಗೆ ಒಳ್ಳೆಯ ಅಧಿಕಾರಿಗಳಾಗಿ ಯಾಕೆ ಅವ್ರು ಯಾಕೆ ನೆನೆಸ್ತೀವಿ? ಹಂಗೆ ನೀವು ಬೀಳಗಿ ಜನರ ಬಾಯೊಳಗೆ, ಹೃದಯದೊಳಗೆ ಉಳಿದು ಹೋರಿ. ಇದು ಯಾವುದು ಸ್ಥಳ ಶಾಶ್ವತ ಅಲ್ಲ ನಿಮಗೆ. 2 ವರ್ಷಕ್ಕೋ 3 ವರ್ಷಕ್ಕೊಮ್ಮೆ ನೀವು ಬದಲಾವಣೆ ಹಾಕೋತ ಹೋಗೋರನ್ನ. ಎಲ್ಲ ಕಡೆ ಜನರ ಮನಸ್ಸು ಗೆಲ್ಲುವಂಥ ಕೆಲಸ ಮಾಡಬೇಕು. ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನಿಮ್ಮ ಪೊಲೀಸ್ ಇಲಾಖೆಯನ್ನು ನಡೆದುಕೊಳ್ಬೇಕು. ನೀವು ಆ ಪೊಲೀಸರ ಹೆಲ್ಮೆಟ್ ಇರಲಾರ್ದ ಅಡ್ಡಾಡೋದು, ಪೊಲೀಸರ ಮೂರು ಮಂದಿ ನೀವು ಅಡ್ಡಾಡ್ತೀರಿ. ನಾವು ಅಡ್ಡಾಡಿದ್ರೆ ನಮ್ಮ ಮೇಲೆ ಕೇಸ್ ಹಾಕ್ತೀರಿ ನೀವು. ಇದೆಲ್ಲಿ ನ್ಯಾಯ ಇದು? ನೀವು ಪೊಲೀಸರು ಬೀಳಗಿ ಒಳಗೆ ನೋಡೀನಿ, ಬಾಗಲಕೋಟೆ ಒಳಗೆ ನೋಡೀನಿ. ನೀವು ಪೊಲೀಸರು ಮೂರು ಮಂದಿ ಅಡ್ಡಾಡ್ತೀರಿ ಮೋಟರ್ ಸೈಕಲ್ ಮೇಲೆ, ಹೆಲ್ಮೆಟ್ ಇರಂಗಿಲ್ಲ. ನಿಮಗೆ ಯಾರೂ ತಡೆಯಂಗಿಲ್ಲ, ಕೇಸ್ ಹಾಕಂಗಿಲ್ಲ. ನಾವು ಸಾರ್ವಜನಿಕರು ಹೋದೆವು ಅಂದ್ರೆ ಕೇಸ್ ಹಾಕ್ತೀರಿ. ಮೊದಲು ನಿಮ್ಮಲ್ಲಿ ಶಿಸ್ತು ಬರಬೇಕು. ನಿಮ್ಮಲ್ಲಿ ಶಿಸ್ತು ಬಂದಾಗ ಇನ್ನೊಬ್ರಿಗೆ ಹೇಳಲಿಕ್ಕೆ ಅವಕಾಶ ಸಿಗ್ತೈತೆ. ಅದನ್ನು ಸಹಿತ ಏನು ತಪ್ಪಿದ್ರೆ ತಿದ್ಕೊಳ್ಳಿ ಅನ್ನುವಂಥ ಮಾತನ್ನು ಹೇಳಿ,
TVS ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ. ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.